ಕೇರಳದ ಪ್ರವಾಸಿ ತಾಣಗಳು. ದಕ್ಷಿಣ ಭಾರತದ ಅತ್ಯಂತ ಸುಂದರ ಪ್ರವಾಸಿ ತಾಣಗಳನ್ನು ಹೊಂದಿರುವ ರಾಜ್ಯಗಳಲ್ಲಿ ಕೇರಳ ಕೂಡ ಒಂದು. ಭಾಷೆ, ಉಡುಗೆ ತೊಡುಗೆ, ಆಚಾರ ವಿಚಾರಗಳಲ್ಲಿ ಭಾರತವಷ್ಟೇ ಅಲ್ಲ, ವಿದೇಶಗಳಲ್ಲೂ ಕೇರಳ ಸಾಕಷ್ಟು ಜನಪ್ರಿಯವಾಗಿದೆ. ಪ್ರವಾಸಿಗರ ಕಣ್ಣು ಸೆಳೆಯುವಂತಹ ತಾಣಗಳನ್ನು ತನ್ನೊಳಗೆ ತುಂಬಿಕೊಂಡಿದೆ. ಪದ್ಮನಾಭಸ್ವಾಮಿ ದೇವಾಲಯ. ಇತಿಹಾಸಕಾರರು ಹಾಗೂ ವಿದ್ವಾಂಸರುಗಳಿಂದ ಗೋಲ್ಡನ್ ಟೆಂಪಲ್ ಎಂದು ಹೆಸರುವಾಸಿಯಾದ ಈ ದೇವಾಲಯ ಕೇರಳದ ತಿರುವನಂತಪುರದಲ್ಲಿರುವ ಒಂದು ಪ್ರಸಿದ್ಧ ಪುರಾತನ ಹಿಂದೂ ದೇವಾಲಯವಾಗಿದೆ. ಸುಂದರವಾದ ವಾಸ್ತುಶಿಲ್ಪ ಶೈಲಿಯಿಂದ ಕೂಡಿರುವ ಈ ದೇವಾಲಯ ಮಹಾಭಾರತದಂತಹ ಹಲವಾರು ಹಿಂದೂ ಗ್ರಂಥಗಳು ಇಲ್ಲಿ ಅನಂತಶಯ ವಿಷ್ಣುವನ್ನ ಉಲ್ಲೇಖಿಸುತ್ತದೆ. ಚಿನ್ನದ ಸಿಂಹಾಸನಗಳು, ಕಿರೀಟಗಳು, ನಾಣ್ಯಗಳು, ಪ್ರತಿಮೆಗಳು ಹಾಗೂ ಆಭರಣಗಳ, ವಜ್ರಗಳ, ಇತರ ಅಮೂಲ್ಯ ಕಲ್ಲುಗಳು ಸೇರಿದಂತೆ ಅಮೂಲ್ಯ ವಸ್ತುಗಳ ಸಂಗ್ರಹವಾಗಿದ್ದು, ಈ ದೇವಾಲಯಕ್ಕೆ ಪ್ರವಾಸಿಗರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭೇಟಿ ನೀಡಿ ದೇವರ ದರ್ಶನದೊಂದಿಗೆ ದೇವಾಲಯದ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳುತ್ತಾರೆ. ಇನ್ನು ಗುರುವಾಯೂರಪ್ಪನ್ ದೇವಾಲಯ. ದಕ್ಷಿಣ ಭಾರತದಲ್ಲಿ ಪ್ರವಾಸಿಗರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭೇಟಿ ನೀಡುವ ದೇವಾಲಯಗಳಲ್ಲಿ ಇದು ಕೂಡ ಒಂದು. ಈ ದೇವಾಲಯವನ್ನು ಬಾಲಗೋಪಾಲನ್ ಎಂದು ಕೂಡ ಕರೆಯಲಾಗುತ್ತದೆ. ದೇವಸ್ಥಾನದ ಗೋಡೆಗಳ ಮೇಲಿನ ಮ್ಯೂರನ್ ವರ್ಣಚಿತ್ರಗಳು ಸಾಕಷ್ಟು ಸುಂದರವಾಗಿದ್ದು, ಕೃಷ್ಣನ ಬಾಲ್ಯ ಲೀಲೆಗಳನ್ನು ಸುಂದರವಾಗಿ ಪ್ರತಿನಿಧಿಸುತ್ತದೆ. ಈ ದೇವಾಲಯದ ಸಮೀಪದಲ್ಲಿರುವ ಚಾಮುಂಡೇಶ್ವರಿ ದೇವಾಲಯವನ್ನು ಶ್ರೀ ಚಾಮುಂಡೇಶ್ವರಿ ದೇವಿಗೆ ಸಮರ್ಪಿಸಲಾಗಿದೆ. ಈ ದೇವಾಲಯ ಶತಮಾನಗಳಷ್ಟು ಹಿಂದಿನದಾಗಿದ್ದು, ವರ್ಷವಿಡೀ ಭಕ್ತ ಜನಸಾಗರವೇ ಹರಿದು ಬರುತ್ತದೆ. ವಯನಾಡು ಕೇರಳದ ಈಶಾನ್ಯದಲ್ಲಿರುವ ಒಂದು ಜಿಲ್ಲೆಯಾಗಿದ್ದು, ಇದು ಇಲ್ಲಿನ ಏಕೈಕ ಪ್ರಸ್ಥಭೂಮಿಯಾಗಿದೆ. ವಯನಾಡಿನಲ್ಲಿ ಅನೇಕ ಮಸೀದಿಗಳಿವೆ ಹಾಗೂ ಪ್ರಕೃತಿ ಸೌಂದರ್ಯಕ್ಕೆ ಹೆಸರುವಾಸಿಯಾದ ಪ್ರಮುಖ ಪ್ರವಾಸಿ ತಾಣವಾಗಿದ್ದು, ಶುಭ್ರ ಪರಿಸರಗಳನ್ನೊಳಗೊಂಡ ಕೇರಳದ ಕೆಲವೇ ಜಿಲ್ಲೆಗಳಲ್ಲಿ ಒಂದಾಗಿದೆ. ವಯನಾಡಿನ ಮಣ್ಣು ಮತ್ತು ಹವಾಮಾನವು ವಾಣಿಜ್ಯದ ಆಧಾರದ ಮೇಲೆ ತೋಟಗಾರಿಕೆಗೆ ಸೂಕ್ತವಾಗಿದೆ. ವಯನಾಡು ಎಂಬ ಹೆಸರು ವಯಲ್ ನಾಡು ಎಂಬ ಪದದಿಂದ ಬಂದಿದೆ. ಈ ಜಿಲ್ಲೆಯು ಗಿರಿಧಾಮಗಳನ್ನು, ಅಭಯಾರಣ್ಯಗಳನ್ನು, ನದಿ ಅಣೆಕಟ್ಟು, ಟೀ ಎಸ್ಟೇಟ್ ಹಾಗೂ ಟ್ರೆಕ್ಕಿಂಗ್ ಅವಕಾಶಗಳಿಂದ ಸಮೃದ್ಧಗೊಂಡಿದೆ. ಪ್ರವಾಸಿಗರಿಗೆ ಪ್ರಕೃತಿಯ ಸೌಂದರ್ಯವನ್ನು ನೋಡುವಂತಹ ಸುಂದರ ಪ್ರವಾಸಿ ತಾಣವಾಗಿದೆ. ಕಾಸರಗೋಡು. ಕಾಸರಗೋಡು ಒಂದು ಸುಂದರ ಪ್ರವಾಸಿ ತಾಣವಾಗಿದ್ದು, ಕೇರಳ ರಾಜ್ಯಕ್ಕೆ ಸೇರಿರುವ ವಿಶೇಷ ಜಿಲ್ಲೆಯಾಗಿದೆ. ಶ್ರೀಮಂತ ಮತ್ತು ಗತಕಾಲದ ವೈಭವಕ್ಕೆ ಹೆಸರುವಾಸಿಯಾದ ಭವ್ಯವಾದ ಕೋಟೆಗಳು, ಎತ್ತರದ ಬೆಟ್ಟಗಳು ಮತ್ತು ಹಿನ್ನೀರು ಕಡಲ ತೀರಗಳು, ದೇವಾಲಯಗಳು ಸೇರಿದಂತೆ ಅನೇಕ ತಾಣಗಳನ್ನು ನಾವು ಕಾಸರಗೋಡಿನಲ್ಲಿ ಕಾಣಬಹುದು.
ರಾಣಿಪುರಂ ಕಾಸರಗೋಡಿನಲ್ಲಿ ಕಂಡುಬರುವ ದಟ್ಟವಾದ ಅರಣ್ಯ ಮತ್ತು ಹಸಿರಿನ ಹುಲ್ಲುಗಾವಲುಗಳಿಂದ ಆವೃತವಾಗಿದೆ. ಅದಲ್ಲದೆ ಪರಪ್ಪನ ವನ್ಯಜೀವಿ ಅಭಯಾರಣ್ಯವು ವೈವಿಧ್ಯಮಯವಾದ ಪ್ರಾಣಿ ಸಂಕುಲಗಳನ್ನು ಇಲ್ಲಿ ಕಾಣಬಹುದು. ಮುಳ್ಳುಹಂದಿ, ಮಲಬಾರ್ ಹಾರ್ನ್ಬಿಲ್ ಸೇರಿದಂತೆ ಅನೇಕ ಅಳಿವಿನಂಚಿನಲ್ಲಿರುವ ನೆಲೆಯಾಗಿದೆ. ಈ ಅಭಯಾರಣ್ಯವು ಕೇವಲ ವನ್ಯಜೀವಿಗಳಿಗೆ ಮಾತ್ರ ನೆಲೆಯಾಗಿಲ್ಲ, ಬದಲಾಗಿ ಅನೇಕ ಔಷಧಿ ಗುಣಗಳನ್ನು ಹೊಂದಿರುವ ಸಸ್ಯಗಳನ್ನು ಒಳಗೊಂಡಿದೆ.